ಕಾವ್ಯ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಂದಿಗಿರುವೆ ಎಂದೆಂದಿಗೂ ಸಂಚಿಕೆ 11. ಬೆಳಗ್ಗೆ ಬೇಗ ಎದ್ದು ಆಫೀಸಿಗೆ ಹೋದನು ಜಗತ್. ಆ ಉತ್ತಮ್ಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸಬೇಕು, ಮತ್ತೆ ಇಂತಹ ಘಟನೆಗಳು ನಡೆಯಬಾರದು. ಬರೀ ನನಗೆ ಮಾತ್ರವಲ್ಲ, ಬೇರೆಯವರ ಜೀವನದಲ್ಲೂ ಈ ರೀತಿ ನಡೆಯಬಾರದು. ನನ್ನ ಮೇಲಿರುವ ಕೋಪಕ್ಕೆ ಸುಮ್ಮನೆ ಚರಣ್ಣನ್ನು ಕೊಂದುಬಿಟ್ಟ. ಪಾಪ ಪೂರ್ವಿ, ಅಲ್ಲಲ್ಲ ದೀಪ್ತಿ ಮುಂದೇನು ಮಾಡ್ತಾಳೋ ಏನೋ ಎಂದು ಯೋಚಿಸುತ್ತಿರುವಾಗ ಅವನ PA Shivu ಅಲ್ಲಿಗೆ ಬಂದಿದ್ದ. ಬಾಸ್, ಇನ್ನು ಕೇವಲ ಒಂದು ವಾರ ಮಾತ್ರ ಇರೋದು. ಈ ಸಾರಿ ಪ್ರಾಜೆಕ್ಟ್ ನಮ್ಮ ಕಂಪನಿಗೆ ಸಿಗಲೇಬೇಕು. ಹೋದ ಬಾರಿ ಆದಂತೆ ಈ ಬಾರಿಯೂ ಆದರೆ ಮುಂದೆ ನಮ್ಮ ಕಂಪನಿ ಮುಚ್ಚೋ ಪರಿಸ್ಥಿತಿ ಬರಬಹುದು ಎಂದನು ಶಿವು. ಹೌದು ಶಿವು, ಈ ಬಾರಿ ತುಂಬ ಎಚ್ಚರಿಕೆಯಿಂದ ಇರಬೇಕು. ನಾನು ಯಾರನ್ನು ನಂಬುವುದಿಲ್ಲ, ಎಲ್ಲ ಕೆಲಸವನ್ನು ನಾನೇ ಮಾಡುತ್ತೇನೆ ಎಂದನು ಜಗತ್ ಮಾತು ಮುಂದುವರಿಸುತ್ತಾ. ಪೂರ್ವಿ ಸಿಕ್ಕಿದ್ಲು ನನಗೆ ಎಂದನು. ಎಲ್ಲಿ ಬಾಸ್, ಯಾವಾಗ ಎಂದು ಆಶ್ಚರ್ಯದಿಂದ ಕೇಳಿದ್ದನು ಶಿವು. ಜಗತ್ ಎಲ್ಲ ವಿಷಯವನ್ನು ಶಿವು ಬಳಿ ಹೇಳಿಕೊಂಡನು. ಏನು ಹೀಗೆಲ್ಲ ಆಗೋಗಿದ್ಯಾ? ಆ ಉತ್ತಮ್ನ ಸುಮ್ಮನೆ ಬಿಡಬಾರ್ದು ಬಾಸ್, ಅವನಿಗೆ ಬುದ್ಧಿ ಕಲಿಸಲೇಬೇಕು ಎಂದ ಶಿವು. ಹೌದು ಶಿವು, ಅವನನ್ನು ಹೀಗೆ ಬಿಟ್ಟರೆ ಆಗಲ್ಲ, ಏನಾದರೂ ಮಾಡಲೇಬೇಕು ಉತ್ತಮ್ಗೆ ಎಂದನು ಜಗತ್. ಕೃಷ್ಣಮೂರ್ತಿಯವರು ಬಾಂಬೆಯಿಂದ ಬಂದಿದ್ದರು. ಲಕ್ಷ್ಮಿಯವರು ಚೇತರಿಸಿಕೊಂಡಿದ್ದರು. ಕೃಷ್ಣಮೂರ್ತಿಯವರಿಗೆ ಭುವನ ಲಕ್ಷ್ಮಿಯವರನ್ನು ನೋಡಿಕೊಳ್ಳುತ್ತಿದ್ದ ರೀತಿ ತುಂಬ ಹಿಡಿಸಿತ್ತು. ಅವಳಿಗೆ ಧನ್ಯವಾದವನ್ನೂ ಹೇಳಿದ್ದರು. ಮನೆಯಲ್ಲಿ ತುಂಬ ಅಹಿತಕರ ಘಟನೆ ನಡೆಯುತ್ತಿವೆ. ಮನೆಯಲ್ಲೊಂದು ಪೂಜೆ ಮಾಡಿಸೋಣವೆಂದುಕೊಂಡಿದ್ದರು ಲಕ್ಷ್ಮಿ. ಕೃಷ್ಣಮೂರ್ತಿಯವರು ಅದಕ್ಕೆ ಒಪ್ಪಿಕೊಂಡರು. ಭುವನಾನು ಖುಷಿಯಿಂದ ಪೂಜೆಗೆ ಸಿದ್ಧತೆ ಪ್ರಾರಂಭಿಸಿದ್ದಳು. ಜಗತ್ ಉತ್ತಮ್ಗೆ ಬುದ್ಧಿ ಕಲಿಸುವ ಕೆಲಸದಲ್ಲಿ ಮಗ್ನನಾಗಿದ್ದ. ಪೂಜೆಯ ದಿನ ಬಂದೇ ಬಿಟ್ಟಿತ್ತು. ಭುವನ ಲಕ್ಷ್ಮಿಯವರು ಬೆಳಗ್ಗೆನೇ ಎದ್ದು ಪೂಜೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರು. ಆತ್ಮೀಯರನ್ನೆಲ್ಲ ಕರೆದಿದ್ದರು ಪೂಜೆಗಾಗಿ. 10 ಗಂಟೆಯಷ್ಟೊತ್ತಿಗೆ ಶಾಸ್ತ್ರಿಗಳು ಬಂದು ಪೂಜೆಗೆ ಸಿದ್ಧತೆ ನಡೆಸಿದರು. ಜಗತ್ ಆಗತಾನೇ ಎದ್ದು ನಿದ್ದೆಯಿಂದ ಎದ್ದು ಬಂದಿದ್ದ. ಬೇಗ ಹೊರಡಿ ಬಾರೋ, ಶಾಸ್ತ್ರಿಗಳು ಬಂದಿದ್ದಾರೆ, ನೀನು ಈ ರೀತಿ ತಡ ಮಾಡಿದರೆ ಪೂಜೆಗೆ ಲೇಟ್ ಆಗುತ್ತೆ ಎಂದರು ಲಕ್ಷ್ಮಿ. ಅಮ್ಮ, ನನಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ ಗೊತ್ತಿದ್ರೂ ಸುಮ್ಮನೆ ನನ್ನ ರಜೆ ಮಾಡೋ ಹಾಗೆ ಮಾಡಿದೆ. ಎಷ್ಟು ಕೆಲಸ ಇತ್ತು ಗೊತ್ತಾ ನನಗೆ ಎಂದನು ಜಗತ್.
ಕೆಲಸ ಯಾವಾಗಲೂ ಇರುತ್ತೆ, ಆದರೆ ಈ ರೀತಿ ಪೂಜೆಯಲ್ಲಿ ಭಾಗವಹಿಸೋದಕ್ಕೆ ಪುಣ್ಯ ಯಾವಾಗಲೂ ಸಿಗಲ್ಲ. ಮನೇಲಿ ತುಂಬ ಕಹಿ ಘಟನೆಗಳು ನಡೆಯುತ್ತಿವೆ. ಮೊದಲು ನಿನಗೆ ಅಪಘಾತವಾಯಿತು, ಆಮೇಲೆ ನನಗೆ. ಅದಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪೂಜೆ ಮಾಡಿಸ್ತಿರೋದು. ಸುಮ್ಮನೆ ಹೊರಡಿ ಬಾ ನೀನು ಎಂದು ಅಲ್ಲಿಂದ ಹೋದರು ಲಕ್ಷ್ಮಿ. ಜಗತ್ ಹೊರಡಿ ಪೂಜೆಯತ್ತ ಬಂದ. ಲಕ್ಷ್ಮಿ ಕೃಷ್ಣಮೂರ್ತಿಯವರು ಪೂಜೆಯಲ್ಲಿ ಕೂತಿದ್ದರು. ಭುವನ ಬಂದವರನ್ನೆಲ್ಲ ಉಪಚರಿಸುತ್ತಿದ್ದಳು. ಬಂದವರಿಗೆ ತಂಪು ಪಾನೀಯವನ್ನು ರಾಧಮ್ಮ ಹಾಗೂ ರಂಗಮ್ಮ ನೀಡುತ್ತಿದ್ದರು. ಅವರಿಗೆ ಸಹಾಯಕವಾಗಿ ರಾಮಣ್ಣನೂ ಇದ್ದನು. ನೀಲಿ ಬಣ್ಣದ ಲಂಗ ದಾವಣಿ, ಮುಡಿ ತುಂಬ ಹೂವು, ಮುಖದ ತುಂಬ ನಗು ಬೀರಿ ಭುವನ ಮುದ್ದಾಗಿ ಕಂಡಳು ಜಗತ್ಗೆ. ಕದ್ದು ಕದ್ದು ನೋಡುತ್ತಿದ್ದನು ಅವಳನ್ನು. ಅವಳು ನೋಡಿದಾಗ ಬೇರೆ ನೋಡುತ್ತಿದ್ದ ಜಗತ್. ಪೂಜೆಗೆ ಬಂದಿದ್ದವರೆಲ್ಲ ಭುವನಾಳನ್ನು ಹೊಗಳುವುದನ್ನು ಕೇಳಿಸಿಕೊಂಡು ತುಂಬ ಖುಷಿಪಟ್ಟಿದ್ದರು ಲಕ್ಷ್ಮಿ. ಎಷ್ಟು ಮುದ್ದಾಗಿದ್ದಾಳೆ, ಲವಲವಿಕೆಯಿಂದ ಎಲ್ಲ ಕೆಲಸಗಳನ್ನು ಮಾಡುತ್ತಾಳೆ ಎಂದು ಬಂದವರೆಲ್ಲ ಹೇಳಿದಾಗ, ನನ್ನ ಸೊಸೆ ಎಂದು ಹೆಮ್ಮೆಯಿಂದ ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟರು ಲಕ್ಷ್ಮಿ. ಪೂಜೆ ತುಂಬ ಚೆನ್ನಾಗಿ ಮುಗಿದಿತ್ತು. ಬಂದವರೆಲ್ಲ ಹೊಟ್ಟೆ ತುಂಬ ಊಟ ಮಾಡಿ ಮನೆಯವರಿಗೆ ಹರಸಿ ಹೋಗಿದ್ದರು. ರಾತ್ರಿ ಊಟ ಮುಗಿಸಿ ಲಕ್ಷ್ಮಿ ಭುವನಾಳನ್ನು ತನ್ನ ತೊಡೆ ಮೇಲೆ ಮಲಗಿಸಿದ್ದರು. ಆ ಹೊತ್ತಿಗೆ ಅಲ್ಲಿಗೆ ಬಂದ ಜಗತ್ಗೆ ಭುವನ ತನ್ನ ತಾಯಿಯ ತೊಡೆ ಮೇಲೆ ಮಲಗಿದ್ದನ್ನು ಕಂಡು ಹೊಟ್ಟೆ ಕಿಚ್ಚಾಯಿತು. ಅವನು ಕೋಪದಿಂದ ಸೀದಾ ಅಲ್ಲಿಂದ ಹೊರನಡೆದನು. ಅವನ ವರ್ತನೆ ಕಂಡು ಲಕ್ಷ್ಮಿಗೆ ನಗು ಬಂದಿತ್ತು. ಅವರು ಭುವನ ಬಳಿ, ನೀನು ನನ್ನ ಜಗತ್ನ ಮದುವೆ ಆಗ್ತೀಯಾ ಭುವನ ಎಂದು ಕೇಳಿಯೇ ಬಿಟ್ಟರು ಲಕ್ಷ್ಮಿ. ಏನು, ನಾನು ಆ ಕೋಪಿಷ್ಟನನ್ನು ಮದುವೆ ಆಗೋದಾ? ಹೋಗಿ ಅತ್ತೆ, ನೀವು ಏನೇನೋ ಮಾತಾಡ್ತೀರಿ ಎಂದು ಅಲ್ಲಿಂದ ಎದ್ದು ಹೋದಳು ಭುವನ. ಅಲ್ಲಿಯವರೆಗೂ ಜಗತ್ ಮೇಲೆ ಯಾವ ಭಾವನೆಯೂ ಇರಲಿಲ್ಲ ಅವಳಿಗೆ. ಈಗ ಲಕ್ಷ್ಮಿಯವರೇ ಮದುವೆ ವಿಷಯ ತೆಗೆದಾಗ ಜಗತ್ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದ್ದಳು ಭುವನ. ಹೇಳೋಷ್ಟೇನು ಕೆಟ್ಟವನಲ್ಲ, ಒಳ್ಳೆಯವನೇ, ಸ್ವಲ್ಪ ಕೋಪಿಷ್ಟ ಅಷ್ಟೆ. ಸಹಾಯ ಮಾಡೋದ್ರಲ್ಲಿ ಎತ್ತಿದ ಕೈ. ನಾವಿಬ್ಬರು ಮದುವೆ ಆದರೆ ದೂರ ಆಗಿರೋ ತಾತ ಮತ್ತು ಮಾವನ ಸಂಬಂಧ ಮತ್ತೆ ಹತ್ತಿರವಾಗಬಹುದು. ಆದರೆ ಜಗ್ಗ ನನ್ನ ಮದುವೆ ಆಗೋಕೆ ಒಪ್ಪಿಕೊಳ್ತಾನ? ತುಂಬ ಓದಿರೋನು, ನಾನು ಓದೇ ಇಲ್ಲ. ಅವನು ನನ್ನ ಹೇಗೆ ತಾನೇ ಒಪ್ಪಿಕೊಳ್ಳೋಕೆ ಸಾಧ್ಯ? ಅವನಂತೂ ನನ್ನ ಒಪ್ಪಿಕೊಳ್ಳೋದೇ ಇಲ್ಲ. ನಾನ್ಯಾಕೆ ಸುಮ್ಮನೆ ಅವನನ್ನು ಮದುವೆ ಆಗೋ ಕನಸು ಕಾಣಲಿ? ಸುಮ್ಮನೆ ಸಮಯ ವ್ಯರ್ಥ ಅಷ್ಟೆ ಎಂದು ಯೋಚಿಸುತ್ತಾ ಮಲಗಿದಳು ಭುವನ.
ಪೂರ್ವಿಗಿಂತ ಮೊದಲು ಭುವನ ಸಿಕ್ಕಿದ್ದಿದ್ರೆ ಒಳ್ಳೇದಿತ್ತೇನೋ. ಎಷ್ಟು ಒಳ್ಳೆಯವಳು. ಹಾಗಂತ ಪೂರ್ವಿನೂ ಏನು ಕೆಟ್ಟವಳಲ್ಲ, ಅವಳೂ ಒಳ್ಳೆಯವಳೇ. ಸಮಯ ಸಂದರ್ಭ ಅವಳನ್ನು ಆ ರೀತಿ ಮಾಡೋ ಹಾಗೆ ಮಾಡಿತು. ಹಾಗಂತ ಮತ್ತೆ ಪೂರ್ವಿನ ಒಪ್ಪಿಕೊಳ್ಳೋ ಮಾತೇ ಇಲ್ಲ. ಒಂದು ಸಾರಿ ನಾನು ಅವಳ ಮೇಲೆ ಇಟ್ಟಿದ್ದ ನಂಬಿಕೆ ಕಳೆದುಕೊಂಡಿದ್ದಾಳೆ. ಮತ್ತೆ ಅವಳನ್ನು ನಂಬೋಕೆ ಸಾಧ್ಯವೇ ಇಲ್ಲ. ಈ ಭುವನ ತುಂಬ ತರಲೆ, ಅಪ್ಪ ಅದೆಷ್ಟು ಮಾತಾಡ್ತಾಳೆ. ಆದರೂ ಎಲ್ಲರೊಂದಿಗೆ ಬೇಗ ಹೊಂದಿಕೊಳ್ತಾಳೆ. ಎಲ್ಲರನ್ನೂ ಪ್ರೀತಿಸುವ ಗುಣ ಇದೆ. ಅಮ್ಮ ನನ್ನಂತೂ ತುಂಬ ಚೆನ್ನಾಗಿ ನೋಡ್ಕೊಳ್ತಾಳೆ. ಅಮ್ಮ ಆ ಭುವನ ಹತ್ರ ನನ್ನ ಮದುವೆ ಆಗ್ತೀಯಾ ಅಂತ ಕೇಳಿದ್ದಕ್ಕೆ ಅವಳು ನನ್ನ ಕೋಪಿಷ್ಟ ಅಂದ್ಲು. ನಾನೇನು ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಳ್ಳಲ್ಲ, ತಪ್ಪು ಮಾಡಿದ್ರೆ ಮಾತ್ರ ಕೋಪ ಮಾಡಿಕೊಂಡು ಬೈತೀನಿ ಅಷ್ಟೆ. ಅಷ್ಟಕ್ಕೆ ನನ್ನನ್ನು ಕೋಪಿಷ್ಟ ಅನ್ನೋದ ಅವಳು. ಇರಲಿ, ಮದುವೆ ಆದಮೇಲೆ ನೋಡ್ಕೊಳ್ತೇನೆ ಅವಳನ್ನು. ನಾವಿಬ್ಬರು ಮದುವೆ ಆದರೆ ಒಳ್ಳೆಯದೇ. ಅಪ್ಪನಿಗೆ ಮತ್ತೆ ತಾತನ ಪ್ರೀತಿ ಸಿಗುತ್ತೆ. ಅಪ್ಪ ಯಾವಾಗಲೂ ತಾತನನ್ನು ನೆನೆಸಿ ಬೇಜಾರು ಮಾಡ್ಕೊಳ್ತಾನೆ ಇರ್ತಾರೆ. ಅಮ್ಮನಿಗೂ ಅಷ್ಟೇ, ಅವರ ತಂದೆ ಹತ್ರ ಹೋಗಬಹುದು. ನಾನೇನಾದರೂ ಆ ಪಟಾಕಿನ ಮದುವೆ ಆದರೆ ಜೀವನ ಪೂರ್ತಿ ಅವಳ ಜೊತೆಗೆ ಜಗಳ ಮಾಡಿಕೊಂಡೇ ಇರಬೇಕಾಗುತ್ತೆ. ಟಾಮ್ ಆ್ಯಂಡ್ ಜೆರ್ರಿ ಥರ ಆಗ್ಬಿಡುತ್ತೆ ನಮ್ಮ ಜೀವನ ಎಂದು ಮನಸ್ಸಲ್ಲೇ ನಕ್ಕನು. ಏನೇ ಆದರೂ ಆ ಉತ್ತಮ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ಎಂದು ಯೋಚಿಸುತ್ತಾ ನಿದ್ದೆಗೆ ಜಾರಿದ್ದನು ಜಗತ್. ಜಗತ್ ಮೊದಲೇ ಆಲೋಚಿಸಿದಂತೆ ಉತ್ತಮ್ನ ಆಫೀಸಿಗೆ ಅವನ ಪರಿಚಯದವರೊಬ್ಬನನ್ನು ಕಳುಹಿಸಿ ಉತ್ತಮ್ನ ಆಫೀಸ್ನಲ್ಲಿ ನಡೆಯುತ್ತಿರುವ ಅವ್ಯವಹಾರ ಕಂಡುಹಿಡಿದು ಅವನ ಕಂಪನಿಯನ್ನೇ ಮುಚ್ಚಿಸುವ ಯೋಜನೆಯಲ್ಲಿದ್ದ. ಅಂತೆಯೇ ವಿಜಯ್ ಎನ್ನುವವನನ್ನು ಉತ್ತಮ್ನ ಆಫೀಸಿಗೆ ಕಳುಹಿಸಿದ. ಆ ವಿಜಯ್ ಜಗತ್ ಹೇಳಿದಂತೆ ಉತ್ತಮ್ನನ್ನು ಪ್ರತಿ ಕ್ಷಣವೂ ಹಿಂಬಾಲಿಸಿ ಅವನ ಕಾರ್ಯಗಳನ್ನು ಗಮನಿಸತೊಡಗಿದ್ದ. ಅಲ್ಲಿ ನಡೆಯುವ ಪ್ರತಿಯೊಂದು ವಿಷಯವನ್ನು ಜಗತ್ಗೆ ವರದಿ ಒಪ್ಪಿಸುತ್ತಿದ್ದ. ಜಗತ್ಗೆ ಉತ್ತಮ್ನ ಕಂಪನಿ ಮುಚ್ಚಿಸೋಕೆ ಬೇಕಾಗಿದ್ದ ಎಲ್ಲ ದಾಖಲೆಗಳು ಸಿಕ್ಕಿದ್ದವು. ಇದ್ಯಾವುದೂ ತಿಳಿಯದೆ ಉತ್ತಮ್, ಹೇಗಾದರೂ ಮಾಡಿ ಈ ಬಾರಿಯೂ ಪ್ರಾಜೆಕ್ಟ್ ನಮ್ಮ ಕಂಪನಿಗೆ ಸೇರೋ ಹಾಗೆ ಮಾಡಬೇಕು. ಇಲ್ಲ ಅಂದರೆ ಮತ್ತೆ ನಮ್ಮ ಕಂಪನಿ ಕೆಳಗಿಳಿದು ಬಿಡುತ್ತೆ. ಮತ್ತೆ ಆ ಜಗತ್ ಹಾರಾಡೋಕೆ ಶುರು ಮಾಡ್ತಾನೆ. ಛೆ, ಹೋದ ಬಾರಿ ಆ ದೀಪ್ತಿ ಏನಾದರೂ ನಾನು ಹೇಳಿದ ಹಾಗೆ ಜಗತ್ನ ಮದುವೆ ಆಗಿದ್ದಿದ್ರೆ ನನಗೆ ಚಿಂತೆನೇ ಇರ್ತಿರ್ಲಿಲ್ಲ. ಅವಳಿಗೆ ಹೇಳಿನೇ ಆ ಜಗತ್ಗೆ ಏನಾದರೂ ಗತಿ ಕಾಣಿಸಬಹುದಿತ್ತು. ಆದರೆ ಆ ದೀಪ್ತಿ ನನಗೆ ಕೈ ಕೊಟ್ಟು ಬಿಟ್ಲು. ಆ ಚರಣ್ಣನ್ನು ಕೈಯಿಂದಾನೇ ಸತ್ತು ಹೋದ.
ಆ ದೀಪ್ತಿ ಏನಾದರೂ ನನ್ನ ಕೈಗೆ ಸಿಕ್ಕಿದ್ರೆ ಅವಳಿಗಿದೆ. ಆದರೆ ನನ್ನ ಬಿಟ್ಟು ಆ ಜಗತ್ಗೆ ಏನಾದರೂ ಸಿಕ್ಕಿದ್ರೆ? ಆ ಜಗತ್ತಂತೂ ನನ್ನ ಸುಮ್ಮನೆ ಬಿಡಲ್ಲ, ಪಕ್ಕಾ ನನ್ನ ಸಾಯಿಸ್ತಾನೆ. ಅವನಿಗೆ ಸಿಗೋ ಮೊದಲು ನನಗೆ ಸಿಕ್ಕರೆ ಸಾಕು ಆ ದೀಪ್ತಿ. ಮೊದಲು ಈ ಪ್ರಾಜೆಕ್ಟ್ ಬಗ್ಗೆ ಒಂದು ನನಗೆ ಸಿಗಲಿ, ಆಮೇಲೆ ಎಲ್ಲ ಯೋಚಿಸಿದರಾಯಿತು. ಹೇಗಿದ್ದರೂ ನಮಗೆಲ್ಲ ಪ್ರಾಜೆಕ್ಟ್ ಕೊಡೋರನ್ನು ನಾನೀಗಾಗಲೇ ಹಣದ ಆಸೆ ತೋರಿಸಿ ನನ್ನ ಕಡೆಗೆ ಎಳೆದುಕೊಂಡಿದ್ದೇನೆ. ಮತ್ತೆ ಯಾಕೆ ಚಿಂತೆ ಮಾಡೋದು? ನನಗೇ ಸಿಗೋದು ಈ ಬಾರಿಯ ಪ್ರಾಜೆಕ್ಟ್ ಕೂಡ. ಆಮೇಲೆ ಆ ಜಗತ್ಗೆ ಏನಾದರೂ ಗತಿ ಕಾಣಿಸ್ತೀನಿ ಎಂದುಕೊಳ್ಳುತ್ತಿದ್ದನು ಉತ್ತಮ್. ಕಂಪನಿಗಳಿಗೆ ಪ್ರಾಜೆಕ್ಟ್ ಕೊಡೋ ದಿನ ಬಂದೇ ಬಿಟ್ಟಿತ್ತು. ಉತ್ತಮ್ ಎಲ್ಲರಿಗಿಂತ ಮೊದಲೇ ಅಲ್ಲಿಗೆ ಬಂದಿದ್ದ. ಜಗತ್ ತಂದೆ ತಾಯಿಯ ಆಶೀರ್ವಾದ ಪಡೆದು ಅಲ್ಲಿಗೆ ಬಂದನು. ಏನ್ ಜೆಕೆ ಸರ್, ಪ್ರಾಜೆಕ್ಟು ನಿಮ್ಮ ಕಂಪನಿಗೆ ಸಿಗೋದಕ್ಕೆ ತುಂಬ ಕಷ್ಟಪಡ್ತಿರೋ ಹಾಗಿದೆ. ಈ ಸಾರಿನೂ ನಿನಗೆ ಪ್ರಾಜೆಕ್ಟ್ ಸಿಗಲ್ಲ, ನನ್ನ ಕಂಪನಿಗೇ ಸಿಗೋದು. ಸುಮ್ಮನೆ ಇಲ್ಲಿ ಕೂತು ಮರ್ಯಾದೆ ತೆಗೆದುಕೊಳ್ಳುವುದಕ್ಕಿಂತ ಇಲ್ಲಿಂದ ಹೊರಟು ಬಿಡು ಎಂದನು ಉತ್ತಮ್. ಜಗತ್ ಏನೂ ಉತ್ತರಿಸದೆ ಅವನನ್ನು ನೋಡಿ ನಗುತ್ತಾ ಒಳಹೋದನು. ಪ್ರಾಜೆಕ್ಟನ್ನು ನೀಡುವ ಅಧಿಕಾರಿಗಳು ಅಲ್ಲಿಗೆ ಬಂದಿದ್ದರು. ಒಟ್ಟಿಗೆ 5 ಜನ ಅಧಿಕಾರಿಗಳು ಬಂದಿದ್ದರು. ಜೊತೆಗೆ ಆ ಊರಿನ ಎಲ್ಲ ಉನ್ನತ ಕಂಪನಿಗಳ MDಗಳೆಲ್ಲ ಪ್ರಾಜೆಕ್ಟ್ ಪಡೆಯುವ ಉದ್ದೇಶದಿಂದ ಬಂದಿದ್ದರು. ಎಲ್ಲ ಕಂಪನಿಯ ಇಡೀ ವರ್ಷದ ಬೆಳವಣಿಗೆಯನ್ನು ಪರಿಶೀಲಿಸಿ ಈ ವರುಷದ ಪ್ರಾಜೆಕ್ಟ್ ಯಾರ ಕೈಗೆ ಸೇರಿದರೆ ಸೂಕ್ತ ಎನ್ನುವ ನಿರ್ಧಾರವನ್ನು ತೆಗೆದುಕೊಂಡಿದ್ದರು ಅಧಿಕಾರಿಗಳು. ಅಂತೆಯೇ ತಮ್ಮ ನಿರ್ಧಾರವನ್ನು ಹೇಳತೊಡಗಿದರು. ಈ ಬಾರಿಯ ಪ್ರಾಜೆಕ್ಟ್ ನೀಡುವ ಬಗ್ಗೆ ನಾವೆಲ್ಲರೂ ಚಿಂತನೆ ನಡೆಸಿದ್ದೇವೆ. ಇಡೀ ವರುಷದ ಕಂಪನಿಯ ಬೆಳವಣಿಗೆಯನ್ನು ಪರಿಶೀಲಿಸಿ ಈ ನಿರ್ಧಾರಕ್ಕೆ ಬಂದಿದ್ದೇವೆ. ಈ ವರುಷದ ಪ್ರಾಜೆಕ್ಟನ್ನು ಯಾವಾಗಲಿನಂತೆ ಮೊದಲಿನ ಸ್ಥಾನದಲ್ಲೇ ಇರುವ ಕಂಪನಿಯಾದ JK group of ಕಂಪನಿಗೆ ಕೊಡಲು ನಿರ್ಧರಿಸಿದ್ದೇವೆ ಎಂದರು ಅಧಿಕಾರಿಗಳು. ಈ ಮಾತನ್ನು ಕೇಳಿ ಉತ್ತಮ್ನ ಕೋಪ ನೆತ್ತಿಗೇರಿತ್ತು. ಕೋಪದಿಂದ ಕುದಿದಿದ್ದನು. ಅಧಿಕಾರಿಗಳು ಮತ್ತೆ ತಮ್ಮ ಮಾತು ಮುಂದುವರಿಸುತ್ತಾ, ನಮ್ಮ ಈ ಉತ್ತಮ ಕಂಪನಿಗಳ ಪಟ್ಟಿಯಿಂದ ಕುಲಕರ್ಣಿ ಗ್ರೂಪ್ ಆಫ್ ಕಂಪನಿನ ತೆಗೆದುಹಾಕುತ್ತಿದ್ದೇವೆ. ಕಾರಣ, ಅವರ ಕಂಪನಿಯಲ್ಲಿ ತುಂಬ ಅವ್ಯವಹಾರ ನಡೆಯುವುದು ನಮ್ಮ ಗಮನಕ್ಕೆ ಬಂದಿದೆ. ಅದಕ್ಕೆ ಸಾಕ್ಷಿಯೂ ಸಿಕ್ಕಿದೆ. ಆದ್ದರಿಂದ ನಾವೆಲ್ಲರೂ ಸೇರಿ ಈ ನಿರ್ಧಾರವನ್ನು ಕೈಗೊಂಡಿದ್ದೇವೆ ಎಂದರು. ಅದೇಗೆ ಸಾಧ್ಯ? ನಮ್ಮ ಕಂಪನಿಯಲ್ಲಿ ಯಾವುದೇ ಅವ್ಯವಹಾರ ನಡೆಯುತ್ತಿಲ್ಲ. ನನ್ನ ಮೇಲಿನ ದ್ವೇಷದಿಂದ ಯಾರೋ ಈ ರೀತಿ ಮಾಡಿದ್ದಾರೆ ನನಗೆ ಅನ್ನಿಸುತ್ತಿದೆ. ಈ ಜೆಕೆನೇ ಏನೋ ಮಾಡಿದ್ದಾನೆ. ಅವನೇ ಈ ರೀತಿ ಸುಳ್ಳು ಸಾಕ್ಷಿಗಳನ್ನು ಸೃಷ್ಟಿಸಿದ್ದಾನೆ. ಇದೆಲ್ಲ ಸುಳ್ಳು, ನಂಬಬೇಡಿ ಎಂದು ಕೂಗಾಡಿದ್ದನು ಉತ್ತಮ್.
ನಿಮ್ಮ ಕಂಪನಿಯ ಮೇಲೆ ಈಗಾಗಲೇ ದಾಳಿ ನಡೆಸಿದ್ದೇವೆ. ನಿಮ್ಮ ಎಲ್ಲ ಅವ್ಯವಹಾರವೂ ಸಿಕ್ಕಿದೆ. ಎಲ್ಲದಕ್ಕೂ ಸಾಕ್ಷಿಯೂ ಸಿಕ್ಕಿದೆ. ಆದಷ್ಟು ಬೇಗ ನಿಮ್ಮ ಕಂಪನಿಗೆ ಬೀಗ ಬೀಳಲಿದೆ ಎಂದು ಹೇಳಿ ಅಧಿಕಾರಿಗಳು ಅಲ್ಲಿಂದ ಹೋದರು. ಜಗತ್ಗೆ ವಿಜಯ್ ನೀಡಿದ್ದಂತಹ ದಾಖಲೆಗಳನ್ನು ಆ ಅಧಿಕಾರಿಗಳಿಗೆ ಮೊದಲೇ ನೀಡಿದ್ದ. ಅದರಿಂದಲೇ ಅಧಿಕಾರಿಗಳು ಉತ್ತಮ್ ಕಂಪನಿ ಮೇಲೆ ದಾಳಿ ಮಾಡಿ ಎಲ್ಲ ಅವ್ಯವಹಾರವನ್ನು ಕಂಡುಹಿಡಿದಿದ್ದರು. ಉತ್ತಮ್ ಜಗತ್ ಕಡೆ ನೋಡಿ ಉರಿನೋಟ ಬೀರಿದ. ಜಗತ್ ಉತ್ತಮ್ನನ್ನು ನೋಡಿ ನಕ್ಕ. ನನಗೊತ್ತು ಇದೆಲ್ಲ ನೀನೇ ಮಾಡಿದ್ದು ಅಂತ. ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲ ಜಗತ್ ಎಂದು ಅವನ ಹತ್ತಿರ ಕೋಪದಿಂದ ಬಂದನು ಉತ್ತಮ್. ಹೌದು, ಎಲ್ಲವನ್ನೂ ನಾನೇ ಮಾಡಿದ್ದು ಎಂದನು ಜಗತ್ ನಗುತ್ತಾ. ನಾನು ನಿನ್ನ ಸುಮ್ಮನೆ ಬಿಡಲ್ಲ ಜಗತ್, ಖಂಡಿತ ಬಿಡಲ್ಲ. ನಿನ್ನಿಂದ ನನ್ನ ಮರ್ಯಾದೆ ಹೋಯಿತು, ನನಗೆ ತುಂಬ ಅವಮಾನ ಆಯಿತು, ನನ್ನ ಕಂಪನಿ ಮುಚ್ಚೋ ಹಾಗಾಯಿತು. ಯಾಕೆ ಹೀಗೆ ಮಾಡಿದೆ ಜಗತ್ ಎಂದು ಕೋಪದಿಂದ ಉತ್ತಮ್ ಕೇಳಿದಾಗ, ನೆನಪಿದ್ಯಾ ಉತ್ತಮ್, ಹೋದ ಬಾರಿ ಆ ದೀಪ್ತಿಯನ್ನು ನನ್ನ ಬಳಿಗೆ ಕಳುಹಿಸಿ ಪ್ರೀತಿ ನಾಟಕವಾಡಿ ನನಗೆ ಮೋಸ ಮಾಡಿಸಿದ್ದು. ಅವಳು ನನಗೆ ಮೋಸ ಮಾಡೋಕೆ ಒಪ್ಪದಿದ್ದಾಗ ಅವಳಿಗೆ ತೊಂದರೆ ಕೊಟ್ಟದ್ದು. ನನ್ನ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಚರಣ್ನಿಂದ ನನ್ನ ಕಂಪನಿಗೆ ಮೋಸ ಮಾಡಿಸಿದ್ದು, ಕೊನೆಗೆ ಅವನನ್ನೇ ಕೊಂದದ್ದು. ಅದಕ್ಕೆ ಈ ರೀತಿ ಮಾಡಿದೆ ನಿನಗೆ. ಬೇರೆಯವರಿಗೆ ತೊಂದರೆ ಆಗುವಾಗ ಆಗುವ ನೋವು ನಿನಗೂ ಆಗಬೇಕು. ನೀನು ಆ ನೋವನ್ನು ಅನುಭವಿಸಬೇಕು. ಅದಕ್ಕೋಸ್ಕರ ನಿನಗೆ ಈ ಶಿಕ್ಷೆ ಕೊಟ್ಟದ್ದು ಎಂದು ಹೇಳಿ ನಕ್ಕನು ಜಗತ್. ಹೋ, ಸೇಡು ತೀರಿಸ್ಕೊಂಡೀಯಾ ನನ್ನ ಮೇಲೆ? ನೀನೆಷ್ಟು ಬಾರಿ ನನ್ನ ಸೋಲಿಸಿದರೂ ನಾನು ಮತ್ತೆ ಎದ್ದು ಬಂದೇ ಬರುತ್ತೇನೆ ಜಗತ್. ನನ್ನ ಸೋಲಿಸೋಕೆ ಯಾರಿಂದನೂ ಸಾಧ್ಯ ಇಲ್ಲ. ನಿನಗೇನು ಮಾಡಬೇಕೆಂದು ನನಗೆ ಚೆನ್ನಾಗಿ ತಿಳಿದಿದೆ ಎಂದನು ಉತ್ತಮ್. ಉತ್ತಮ್, ನನಗೆ ಆಮೇಲೆ ಏನಾದರೂ ಮಾಡುವಂತೆ. ಮೊದಲು ನಿನ್ನ ಕಂಪನಿ, ನಿನ್ನ ಮನೆಯನ್ನು ಉಳಿಸು. ಈಗಾಗಲೇ ನಿನ್ನ ಕಂಪನಿ ಸೀಸ್ ಆಗಿರಬಹುದು, ಜೊತೆಗೆ ನಿನ್ನ ಮನೆ ಕೂಡ. ಜಗತ್ ಹೇಳುತ್ತಿರಬೇಕಾದರೆ ಉತ್ತಮ್ಗೆ ಆಫೀಸಿನಿಂದ ಕರೆ ಬಂದಿತ್ತು. ಸರ್, ನಮ್ಮ ಕಂಪನಿ ದುಡ್ಡಿನ ವಿಷಯದಲ್ಲಿ ಅವ್ಯವಹಾರ ನಡೆಸುತ್ತಿದೆ, ತುಂಬ ಮೋಸ ಮಾಡುತ್ತಿದೆ ಎಂದು ಹೇಳಿ ನಮ್ಮ ಕಂಪನಿಯನ್ನು ಸೀಸ್ ಮಾಡಿದರು ಸರ್ ಎಂದು ಆತಂಕದಿಂದ ನುಡಿದನು ಉತ್ತಮ್ನ PA. ಅವನ ಕರೆ ತುಂಡರಿಸಿದ ತಕ್ಷಣ ಮನೆಯಿಂದ ಉತ್ತಮ್ನ ತಾಯಿ ಕರೆ ಮಾಡಿದ್ದರು. ಉತ್ತಮ್, ನಮ್ಮ ಮನೆಗೆ ಯಾರೋ ಬಂದ್ರು ಕಣೋ, ಮನೆಯನ್ನೆಲ್ಲ ಪರಿಶೀಲಿಸುತ್ತಿದ್ದಾರೆ. ನೀನು ಎಲ್ಲಿದ್ದೀಯೋ ಬೇಗ ಬಾರೋ, ನನ್ನ ಒಡವೆಗಳನ್ನೆಲ್ಲ ತಗೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ ಕಣೋ. ನನಗೆ ಅದೆಲ್ಲ ಬೇಕು, ನೀನು ಬೇಗ ಬಾ ಉತ್ತಮ್ ಎಂದು ಅತ್ತರು ಉತ್ತಮ್ನ ತಾಯಿ ನಾಗವೇಣಿ.
ಯಾಕೆ ಉತ್ತಮ್, ಏನಾಯಿತು? ಮನೆಯಿಂದ ಫೋನ್ ಬಂದಿತ್ತು ಅನ್ಸುತ್ತೆ. ಹೋ, ಮನೇನೂ ಸೀಸ್ ಮಾಡ್ತಾರಂತೆಯಾ? ಮುಂದೆ ಎಲ್ಲಿರ್ತೀಯ ನೀನು? ಬೇಕಿದ್ದರೆ ನಮ್ಮ ಮನೆಗೆ ಬರಬಹುದು. ನಮ್ಮ ಮನೇಲಿ ನಿನಗೋಸ್ಕರ ಜಾಗ ಮಾಡಿಕೊಡ್ತೀನಿ ಎಂದು ವ್ಯಂಗ್ಯವಾಗಿ ನುಡಿದ ಜಗತ್. ಬೇಡ ಜಗತ್, ನನಗೆ ಕೋಪ ಬರಸ್ಬೇಡ, ನಿನ್ನ ಸಹಾಯ ನನಗೆ ಬೇಕಾಗಿಲ್ಲ ಎಂದು ಕೋಪದಿಂದಲೇ ಹೇಳಿದನು ಉತ್ತಮ್. ನಿನ್ನ ಕೆಟ್ಟ ಕೆಲಸಕ್ಕೆಲ್ಲ ಪಾಪದವರನ್ನು ಬಳಸಿ ಬೇರೆಯವರಿಗೆ ತೊಂದರೆ ಕೊಡುತ್ತಿದ್ದೆಯಲ್ಲ, ಅನುಭವಿಸು ನೀನು ಈಗ. ನನ್ನ ವಿಷಯಕ್ಕೆ ಬರೋ ಮುಂಚೆ ಯೋಚನೆ ಮಾಡಬೇಕಿತ್ತು ಉತ್ತಮ್ ನೀನು. ನನ್ನ ಬೀದಿಗೆ ತರೋದ್ರಲ್ಲಿದ್ದೀಯಲ್ಲ ನೀನು, ಈಗ ನೋಡು ನೀನೇ ಬೀದಿಗೆ ಬಂದಿದ್ದೀಯ, ಅನುಭವಿಸು ಎಂದು ಹೇಳಿ ನಗುತ್ತಾ ಅಲ್ಲಿಂದ ಹೊರಬಂದನು ಜಗತ್. ಉತ್ತಮ್ ತನ್ನ ಮನೆಗೆ ಓಡೋಡಿ ಬಂದ. ತುಂಬ ಕಾಡಿ ಬೇಡಿ ಮನೆಯನ್ನು ಉಳಿಸಿಕೊಂಡ. ಆದರೆ ಕಂಪನಿಯನ್ನು ಮುಚ್ಚಲಾಯಿತು. ಪ್ರಾಜೆಕ್ಟ್ ಸಿಕ್ಕ ಖುಷಿಯಲ್ಲಿ ಅವರ ಮನೆಯಲ್ಲೇ ಪಾರ್ಟಿಯನ್ನು ಏರ್ಪಡಿಸಿದ್ದನು ಜಗತ್. ಆತ್ಮೀಯರೆಲ್ಲರಿಗೂ ಆಹ್ವಾನವಿತ್ತು. ಪಾರ್ಟಿಗೆ ಸಂದೇಶ್ ಕೂಡ ಬಂದಿದ್ದ. ಎಲ್ಲರೂ ಪಾರ್ಟಿಯನ್ನು ಎಂಜಾಯ್ ಮಾಡುತ್ತಿದ್ದರು. ಜಗತ್ ಅಂತೂ ತುಂಬ ಖುಷಿಯಾಗಿದ್ದ. ಪ್ರಾಜೆಕ್ಟ್ ಸಿಕ್ಕಿದ್ದರ ಜೊತೆಗೆ ಉತ್ತಮ್ಗೆ ಬುದ್ಧಿ ಕಲಿಸಿದ ಹಾಗಾಯಿತು ಎಂದು. ಭುವನಾಗೆ ಈ ತರಹದ ಪಾರ್ಟಿಗಳೆಲ್ಲ ಹೊಸದು ಎಂದು ಇದನ್ನೆಲ್ಲ ಕಂಡವಳಲ್ಲ. ಯಾರೂ ಇಲ್ಲದ ಜಾಗದಲ್ಲಿ ಒಬ್ಬಳೇ ದೂರದಲ್ಲಿ ಕೂತು ಎಲ್ಲವನ್ನೂ ನೋಡುತ್ತಿದ್ದಳು. ಅವಳ ಬಳಿಗೆ ಬಂದಿದ್ದ ಸಂದೇಶ್. ಏನ್ ಭುವನ, ಒಬ್ಬರೇ ಇಲ್ಲಿದ್ದೀರಿ? ಏನಾಯಿತು? ಬನ್ನಿ, ಎಲ್ಲರೊಂದಿಗೆ ಇರಿ ಎಂದನು. ಇಲ್ಲ ಸಂದೇಶ್, ನನಗೆ ಇದೆಲ್ಲ ಹೊಸದು, ನಾನಿಲ್ಲೇ ಇರುತ್ತೇನೆ, ನೀವು ಹೋಗಿ ಎಂದಳು ಭುವನ. ಸರಿ, ಜ್ಯೂಸ್ ಕುಡೀರಿ, ನಾನು ತರ್ತೀನಿ ಎಂದು ಹೋದನು ಸಂದೇಶ್. ಪಾರ್ಟಿಯಲ್ಲಿ ಬಂದವರೊಂದಿಗೆ ಮಾತಾಡುತ್ತಿದ್ದರೂ ಜಗತ್ನ ಕಣ್ಣುಗಳು ಭುವನಾಳನ್ನು ಹುಡುಕುತ್ತಿದ್ದು. ದೂರದಿಂದಲೇ ಸಂದೇಶ್ ಭುವನ ಜೊತೆಗೆ ಮಾತಾಡುವುದನ್ನು ಕಂಡು ಸ್ವಲ್ಪ ಕೋಪವೂ ಬಂದಿತ್ತು. ಆದರೂ ಸಂದೇಶ್ ನಂತರ ಅಲ್ಲಿಂದ ಹೋಗಿದ್ದನ್ನು ಕಂಡು ಸ್ವಲ್ಪ ಸಮಾಧಾನವಾಗಿತ್ತು. ಜ್ಯೂಸ್ ತರಲು ಹೋದ ಸಂದೇಶ್ ಎರಡು ಗ್ಲಾಸ್ಗಳಲ್ಲಿ ಜ್ಯೂಸ್ ಹಿಡಿದುಕೊಂಡು ಬಂದನು. ತಗೊಳ್ಳಿ ಎಂದು ಭುವನ ಮುಂದೆ ಇಟ್ಟ. ಅದರ ಬಣ್ಣ ನೋಡಿಯೇ ಭುವನಾಗೆ ಕುಡಿಯುವ ಮನಸ್ಸಾಗಲಿಲ್ಲ. ಬೇಡ ನನಗೆ ಇದನ್ನೆಲ್ಲ ಕುಡಿಯುವ ಅಭ್ಯಾಸ ಇಲ್ಲ ಎಂದಳು. ಅಯ್ಯೋ, ಇದು ಬರೀ ಹಣ್ಣಿನ ರಸ, ಏನೂ ಆಗಲ್ಲ, ಕುಡೀರಿ ಎಂದನು ಸಂದೇಶ್. ಅವನ ಒತ್ತಾಯಕ್ಕೆ ಪೂರ್ತಿ ಕುಡಿದಳು ಭುವನ. ಅದೇಕೋ ಅದನ್ನು ಕುಡಿದು ತಲೆಯೆಲ್ಲ ತಿರುಗಿದಂತಾಗಿತ್ತು. ಸಂದೇಶ್ ಭುಜಕ್ಕೆ ಒರಗಿದಳು.
ಏನಾಯಿತು ಭುವನ ಎಂದು ಕೇಳಿದ್ದನು ಸಂದೇಶ್. ಯಾಕೋ ತಲೆ ತುಂಬ ತಿರುಗ್ತಿದೆ, ಅತ್ತೆ ಹತ್ರ ಕರ್ಕೊಂಡು ಹೋಗಿ ಎಂದಳು ಭುವನ. ಅತ್ತೆ ಹತ್ರ ಕರ್ಕೊಂಡೋಗಿ ನಿನ್ನ ಬಿಡೋಕ್ಕಲ್ಲ ಆಲ್ಕೋಹಾಲ್ ಕೊಡಿಸಿದ್ದು ಎಂದು ಮನದಲ್ಲೇ ನಕ್ಕನು ಸಂದೇಶ್. ಕರ್ಕೊಂಡು ಹೋಗ್ತೀನಿ ಎನ್ನುತ್ತಾ ಅವಳನ್ನು ಎತ್ತಿಕೊಂಡು ಪಾರ್ಟಿಯಿಂದ ಆಚೆ ನಡೆದನು ಸಂದೇಶ್. ಏನೂ ತಿಳಿಯದ ಭುವನ ಅಮಲಿನಲ್ಲಿ ಏನೇನೋ ಕನವರಿಸುತ್ತಿದ್ದಳು. ಭುವನ ಇದ್ದ ಜಾಗದಲ್ಲಿ ಇಲ್ಲದನ್ನು ಕಂಡು ಗಾಬರಿಯಾದನು ಜಗತ್. ಎಲ್ಲಿಗೆ ಹೋದ್ಲು ಇವಳು? ಸಂದೇಶ್ ಕೂಡ ಕಾಣ್ತಿಲ್ಲ. ಛೇ, ಅವಳನ್ನೊಬ್ಬಳನ್ನೇ ಬಿಡಬಾರ್ದಿತ್ತು. ಸಂದೇಶ್ ಬಗ್ಗೆ ಗೊತ್ತಿದ್ದರೂ ನಾನು ಮೊದಲೇ ಎಚ್ಚರಿಕೆ ವಹಿಸಬೇಕಿತ್ತು. ಇನ್ನೆಲ್ಲಿ ಹುಡುಕುವುದು ಅವಳನ್ನು ಎನ್ನುತ್ತಾ ಭುವನಾಳನ್ನು ಹುಡುಕಾಡ ತೊಡಗಿದ್ದ ಜಗತ್. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.